ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದ್ರೆ ಹೊಸದಾಗಿ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳು ನೋಡ್ಬೋದು. ಕಾರಣ ಏನಂದರೆ, ಆಲ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ತಮಗೆ ನೋಟಿಫಿ ನೋಟಿಫಿಕೇಷನ್ ಬರ್ತದೆ. ಅಂದರೆ ಹೊಸ ವರದಿ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರ್ತದೆ. ಆ ಒಂದು ಹೊಸ ವರದಿ ವಿಡಿಯೋಗಳನ್ನು ತಾವು ಗಮನಿಸ್ಬೋದು ಮತ್ತು ನೋಡ್ಬೋದು. ಮ್, ಇತ್ತೀಚೆಗೆ ನಡೆದಂಥ ಬಿಡದಿಯಲ್ಲಿ ಅಂದ್ರೆ ಅಂಗವಿಕಲೆ ಅಂದರೆ ವಿಕಲಚೇತನ ಬಾಲಕಿ ಖುಷ್ ಖುಷಿಯವರ ಮೇಲೆ ಅತ್ಯಾಚಾರ ಆಗಿದೆ ಅಂತಕ್ಕಂಥ ಏನು ಸುದ್ದಿ ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಅನೇಕ ಸಂಘಟಕರ ಮೂಲಕ, ಕನ್ನಡಪರ ಸಂಘಟನೆ ಮೂಲಕ ಮತ್ತು ಅನೇಕ ವಿಕಲಚೇತನರ ಸಂಘಟನೆ ಸಂಘಟಕರ ಮೂಲಕ ರಾಜ್ಯಾದ್ಯಂತ ವರದಿ ಸುದ್ದಿಯಾಗಿತ್ತು. ಆ ಸುದ್ದಿಗೆ ಸಂಬಂಧಪಟ್ಟಂತೆ ಒಂದು ವರದಿ ಅಂದರೆ ಒಂದು ಸಂಘಟನೆಯವರು ಅದರ ವಿರುದ್ಧ ಹೋರಾಟ ಮಾಡಿದ್ದನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಬೀದರ್ ಜಿಲ್ಲೆಯಲ್ಲಿ ಇರತಕ್ಕಂಥ ಕರ್ನಾಟಕ ರಾಜ್ಯ ವಿಕಲಚೇತನರ ರಕ್ಷಣಾ ಸ- ಸಮಿತಿಯ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ, ಆ, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರವರಿಗೆ, ಬೀದರ್ ಜಿಲ್ಲಾಧಿಕಾರಿಗಳು ಬೀದರ್ ಅವರ ಮುಖಾಂತರ. ವಿಷಯ ಏನಂದರೆ, ರಾಮನಗರ ಜಿಲ್ಲೆಯ ಬಿಡದಿ ಬಳಿ ಇರುವ ಭದ್ರಾಪುರ ಗ್ರಾಮದ ಅಪ್ರಾಪ್ತ ವಿಕಲಚೇತನ ಬಾಲಕಿಯ ಖುಷಿ ಅವರ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆ ಸಿ ಬಿ ಐ ತನಿಖೆಗೆ ಒತ್ತಾಯಪಡಿಸಿ ಅವರು ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ, ಒತ್ತಾಯಪೂರ್ವಕವಾಗಿ ಅಂದರೆ ರಾಜ್ಯ ಸರ್ಕಾರಕ್ಕೆ ವಿನಂತಿಸುವುದೆಂದರೆ, ರಾಮನಗರ ಜಿಲ್ಲೆಯ ಬಿಡದಿ ಬಳಿ ಇರುವ ಭದ್ರಾಪುರ ಗ್ರಾಮದ ಹಕ್ಕಿಪಕ್ಕಿ ಸಮುದಾಯದ ಅಪ್ರಾಪ್ತ ವಿಕಲಚೇತನ ಬಾಲಕಿಯ ಖುಷಿರವರ ಮೇಲೆ ನಡೆದಿದೆ ಅನ್ನಲಾದ ಅತ್ಯಾಚಾರ ಮತ್ತು ಕೊಲೆಯನ್ನು ನಾವು ಕರ್ನಾಟಕ ರಾಜ್ಯ ವಿಕಲಚೇತನ ರಕ್ಷಣಾ ಸಮಿತಿ ಜಿಲ್ಲಾ ಘಟಕ ಬೀದರ್ ವತಿಯಿಂದ ತೀವ್ರವಾಗಿ ಖಂಡಿಸುತ್ತೇವೆ ಮತ್ತು ಈ ಘಟನೆಯು ಆ, ನಿ- ನಿಜವಾದ ತನಿಖೆ ಆಗಬೇಕಾದ್ರೆ, ಅಂದ್ರೆ ಸೂಕ್ತ ನ್ಯಾಯ ಸಿಗಬೇಕಾದ್ರೆ ಸಿ ಬಿ ಐ ತನಿಖೆಗೆ ಒತ್ತಾಯ ಒಪ್ಪಿಸಬೇಕು. ಅವಾಗ ಒಪ್ಪಿಸಿ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಒಕ್ಕೂಟದ ವತಿಯಿಂದ ಒತ್ತಾಯಿಸಿ ಒತ್ತಾಯಿಸಿದ್ದಾರೆ. ಕಾರಣ, ರಾಜ್ಯ ಸರ್ಕಾರ ಸದರಿ ಬಾಲಿಕೆಯ ಪರಿವಾ ಪರಿವಾರ ಅಂದರೆ ಅವರ ಕುಟುಂಬಸ್ಥರಿಗೆ ರಾಜ್ಯ ಸರ್ಕಾರದ ವತಿಯಿಂದ ರೂಪಾಯಿ ಹತ್ತು ಲಕ್ಷ ಪರಿಹಾರ ನೀಡಬೇಕು ಮತ್ತು ಒಬ್ಬರನ್ನು ಸರ್ಕಾರಿ ಹುದ್ದೆಯಲ್ಲಿ, ಅಂದರೆ ಕುಟುಂಬಸ್ಥರಲ್ಲಿ ಒಬ್ಬರಿಗೆ ಸರ್ಕಾರಿ ನೌಕರಿ ಕೊಡಬೇಕು ಮತ್ತು ಹಾಗೂ ವಿಶೇಷವಾಗಿ ಈ ತನಿಖೆ ಈ ಒಂದು ಪ್ರಕರಣವನ್ನು ಸಿ ಬಿ ಐಗೆ ಒಪ್ಪಿಸಿ ತನಿಖೆಗೆ ಒಳಪಡಿಸ್ಬೇಕು. ಇಲ್ಲದಿದ್ದರೆ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಅಂಗವಿಕಲರ ರಕ್ಷಣಾ ಸಮಿತಿ ವತಿಯಿಂದ ಉಗ್ರವಾದ ಹೋರಾಟವನ್ನು ರೂಪಿಸಲಾಗುವುದೆಂದು ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಶಿವಕುಮಾರ್ ತುಂಗಾ ರಾಜ್ಯ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ರಾಜಪ್ಪ ಪಾತ್ರಪಳ್ಳಿ ಜಿಲ್ಲಾ ಅಂಗವಿಕಲ ರಕ್ಷಣಾ ಹಕ್ಕುಗಳ ಸಮಿತಿ ಬೀದರ್ ಮತ್ತು ಸುನಿಲ್ ಚಾಂಬೋಳ್ ಜಿಲ್ಲಾಧ್ಯಕ್ಷರು, ಅದರಂತೆ ದೇವೇಂದ್ರ ನಿಡೋದ ಜಿಲ್ಲಾ ಖಜಾಂಚಿಯವರು ಬೀದರ್ ಇವರು ಮತ್ತು ನಾಗಗೊಂಡ ಬೈರ್ನಳ್ಳಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬೀದರ್ ಮತ್ತು ಬಾಬುರಾವ್ ರಾಠೋಡ್ ಜಿಲ್ಲಾ ಗೌರವಾಧ್ಯಕ್ಷರು ಬೀದರ್ ಹಾಗೂ ಅರುಣ್ ಪಾಲ್ ಕಾಡ್ವಾದ್ ಜಿಲ್ಲಾ ಕಾರ್ಯದರ್ಶಿ ಬೀದರ್ ಹಾಗೂ ಕವಿತಾ ಕನಕಟ್ಟ ಜಿಲ್ಲಾಧ್ಯಕ್ಷರು ಮಹಿಳಾ ಘಟಕ ಬೀದರ್ ಹಾಗೂ ರಮೇಶ್ ಸಾತೋಳಿ ಜಿಲ್ಲಾ ಉಪಾಧ್ಯಕ್ಷರು ಬೀದರ್ ಇವರು. ಹೀಗೆ ಅನೇಕ ಸಂಘ ಈ ಸಂಘದ ಪದಾಧಿಕಾರಿಗಳು ಮತ್ತು ವಿಶೇಷ ಚೇತನರು ಎಲ್ಲರೂ ಒಟ್ಟಾಗಿ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಪಡಿಸಿದ್ದಾರೆ. ಈ ಒಂದು ಪ್ರಕರಣ ಅಂದರೆ ಅತ್ಯಾಚಾರ ನಡೆದಿದೆ ಅಂತಕ್ಕಂಥ ಏನು ಪ್ರಕರಣ ಚರ್ಚೆ ಆಗಿದೆ, ಅದನ್ನು ಕುಟುಂಬಸ್ಥರಿಗೆ ಸೂಕ್ತ ನ್ಯಾಯ ಸಿಗಬೇಕು ಅಂದರೆ ಇದನ್ನು ಸಿ ಬಿ ಐಗೆ ಒಪ್ಪಿಸ್ಬೇಕು ಅಂತಕ್ಕಂಥ ವಿಚಾರ ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸಿದ್ದಾರೆ. ಹಾಗೆಯೇ ಒತ್ತಾಯಪಡಿಸಿದಲ್ಲದೆ ಕುಟುಂಬಸ್ಥರಿಗೂ ಸಹಾಯ ಆಗಬೇಕು ಮತ್ತು ಆ ಒಂದು ಅತ್ಯಾಚಾರ ನಡೆಸಲಾಗಿದ್ದೆ ಅಂತಕ್ಕಂಥ ಏನು ದುಷ್ಕರ್ಮಿಗಳಿರ್ತಾರಲ್ಲ ಅವರಿಗೆ ನ್ಯಾಯ ನ್ಯಾಯ ನ್ಯಾಯಯುತವಾಗಿ ಶಿಕ್ಷೆ ಆಗಬೇಕು, ಅವರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥ ಪ್ರಯತ್ನ ಸರ್ಕಾರ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಹೋರಾಟ ಮಾಡ್ಕೊಂಡು ಮಾಡಿದ್ದಾರೆ. ಈ ಹೋರಾಟವು ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರ ಇಪ್ಪತ್ತೈದರಂದು ಬೀದರ್ ನಗರದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಮೂಲಕ ಬಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರೇ ಬಂದು ಅವರು ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಒಂದು ವರದಿಯನ್ನು ಬಾಬುರಾವ್ ರಾಠೋಡ್ ಎಮ್ ಆರ್ ಡಬ್ಲ್ಯೂ ಅಂದರೆ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ, ತಾಲೂಕು ಪಂಚಾಯತಿ ಬೀದರಲ್ಲಿ ಎಲ್ಲ ಗೌರವಧನ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೂ ಸಹಿತ ಒಂದು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮತ್ತು ಈ ಒಂದು ಅತ್ಯಾಚಾರ ಆಗಿದೆ ಅಂತಕ್ಕಂಥ ಏನು ಚರ್ಚೆ ಇದೆ, ಆ ಆ ಬಾಲಕಿಗೆ ಮತ್ತು ನ್ಯಾಯ ಸಿಗಬೇಕು ಮತ್ತು ಕುಟುಂಬಸ್ಥರಿಗೆ ಸೂಕ್ತ ನ್ಯಾಯವನ್ನು ದೊರಕಿಸ್ಬೇಕು ಮತ್ತು ಪರಿಹಾರ ಸಿಗಬೇಕು, ಅವರಿಗೆ ಜೀವನೋಪಾಯಕ್ಕೆ ಆಧಾರ ಆಗಬೇಕು ಅಂತಕ್ಕಂಥ ಒಂದು ವಿಚಾರ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಸಹಿತ ಕಾಳಜಿಯಿಂದ ಅವರನ್ನು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ.
ಯಾರು ಆ ಕ್ರೂರಿ ತಪ್ಪಿತಸ್ಥರಿರ್ತಾರ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ವಿಕಲಚೇತನರನ್ನ ಸೇರಿಸಿ ದೊಡ್ಡ ಪ್ರಮಾಣದಲ್ಲಿ ಸಂಯುಕ್ತ ಆಂದೋಲನ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡುವ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕಾಗ್ಯದ. ಹಾಗಾಗಿ ಈ ವರದಿಯಲ್ಲಿ ಸಣ್ಣ ಪ್ರಮಾಣದ ಎಲ್ಲರೂ ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೆ ಮೊದಲಿಗೆ ಧನ್ಯವಾದಗಳು ಸಲ್ಲಿಸ್ತಾ ಈ ಪ್ರಕರಣವನ್ನು ಸಿಬಿಐಗೆ ವಹಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ಈ ಪ್ರತಿಭಟನೆ ಮನವಿ ಮುಖಾಂತರ ಎಲ್ಲರಲ್ಲಿ ನಾವು ಎಚ್ಚರಿಕೆಯನ್ನು ನೀಡ್ತೇವೆ.
ಧನ್ಯವಾದಗಳು, ನಮಸ್ಕಾರ.
ಜೈ ಹಿಂದ್.
ಇವತ್ತ ಬೀದರ್ದಾಗ ಏನು ಬೃಹತ್ ಪ್ರತಿಭಟನಾ ಮೂಲಕ ಏನ್ ವಿಷಯ ಏನಂದ್ರ, ಈ ರಾಮನಗರ ಜಿಲ್ಲೆಯಲ್ಲಿ ಇದು ಹೋರಾಟ ಇವಾಗ ಸ್ಟಾರ್ಟ್ ಆಗ್ಯದ. ಇದು ಹೋರಾಟಕ್ಕ ಅಲ್ಲಿ ಅಂಗವಿಕಲರು ಮಾತ್ರ ಸೀಮಿತ ಅಂತ ಹೇಳಿ ತಿಳ್ಕೊಬೇಡ್ರಿ. ಇದು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅಂಗವಿಕಲ ಜೊತೆ ಅಂಗಲ ಅಂಗವಿಕಲರ ಜೊತೆ ಪ್ರತಿಯೊಂದು ಸಮಾಜ ಮುಖಂಡರು ಒಂದು ಅವರಿಗೆ ಸಪೋರ್ಟ್ ಆಗಿ ಅವ್ರ ಬೆಂಬಲಕ್ಕಾಗಿ ನಿಂದಿರ್ತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತೇನೆ. ಹಾಗೂ ಆ ಸೋದರಿಯ ಕುಂಡ- ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಮತ್ತೆ ಆ ಕಿಡಿಗೇಡಿಗಳು ಯಾರಿದ್ದಾರ ಅವ್ರಿಗೆ ಕೂಡಲೇ ಬಂಧಿಸ್ಬೇಕು, ಉನ್ನತ ಮಟ್ಟದ ತನಿಖೆ ನಡೆಸ್ಬೇಕಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನನ್ನ ಹೆಸರು ಸಾಯಿ ಶಿಂದೆ, ಕರ್ನಾಟಕ ಪ್ರಜಾಶಕ್ತಿ ಸಂಸ್ಥೆ ಜಿಲ್ಲಾಧ್ಯಕ್ಷ.
ಈ ಒಂದು ನಮ್ಮ ರಾಜ್ಯ ರಾಜ್ಯದಲ್ಲಿ ರಾಮನಗರ ಜಿಲ್ಲೆ ಬಿಡದಿ ತಾಲೂಕಾ ಇರುವ ಭದ್ರಾಪುರ ಗ್ರಾಮದ ಅಪ್ರ ಅಪ್ರಾಪ್ತ ಅಪ್ರಾಪ್ತ ವಿಕಲಚೇತನ ಬಾಲಕಿ ಖುಷಿಯವರ ಮೇಲೆ ನಡೆದ ಅತ್ಯಾಚಾರ ಮತ್ತು ಕೊಲೆಯನ್ನು ಖಂಡಿಸಿ ನಾವು ಇಂದು ಈ ಒಂದು ಸತ್ಯಾಗ್ರಹ ಧರಣಿ ರ್ಯಾಲಿ ಮುಖಾಂತರ ಹಮ್ಮಿಕೊಂಡಿದ್ದೇವೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಕರ್ನಾಟಕ ರಾಜ್ಯ ವಿಕಲಚೇತನ ರಕ್ಷಣಾ ಸಮಿತಿ ಜಿಲ್ಲಾಧ್ಯಕ್ಷ ವಿಕಲಚೇತನ ಘಟಕದ ಅಧ್ಯಕ್ಷರಾದಂಥ ನಮ್ಮ ಸುನೀಲ್ ಚಾಂಬಳ್ ಅವರು ನಮಗೆಲ್ಲ ಕರೆ ಕೊಟ್ಟು ಎಲ್ಲರೂ ಇಲ್ಲಿ ಬಂದು ಈ ಒಂದು ಬಾಲಕಿಗೆ ನಾವು ನ್ಯಾಯ ಒದಗಿಸಿಕೊಡ್ಬೇಕು, ಅವರು ಕುಟುಂಬಕ್ಕೆ ಸಿಗುವಂತ ಒಂದು ಏನಂತಾರೆ ಅದು ಆ ಸವಲತ್ತು ಪರಿಹಾರ ಸಿಗಬೇಕು ಮತ್ತು ಈ ಒಂದು ಕುಟುಂಬಕ್ಕೆ ಆ ಈ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಮತ್ತು ಈ ಪ್ರಕರಣ ಸಿ ಬಿ ಐಗೆ ಸಿ ಬಿ ಐಗೆ ಏನ್ ಮಾಡ್ಬೇಕಂದ್ರೆ ವರ್ಗಾವಣೆ ಮಾಡ್ಬೇಕಂತೇಳಿ ನನ್ನ ಒಂದು ಆ ಅವರಿಗೆ ಒಂದು ಒತ್ತಾಯ ಅಂತೇಳಿ ಈ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.